DC.
ಲಾಸ್ಟ್ ಟೈಮ್ ಅಲ್ಲಿ ಆಗಿತ್ತು.
ಆ ಕಡೆ ಇತ್ತು.
ಲಾಸ್ಟ್ ಟೈಮ್ ಅಲ್ಲಿ ಆಗಿತ್ತು, ಅಲ್ಲಿಗೆ ಎಂತಾದ್ರು ಕೊಟ್ಟಿದ್ದಾರಾ?
ಕೊಲ್ಯಾಪ್ಸ್ ಆಗುತ್ತೆ ಅಂತ ತುಂಬಾ ಇದು ಮಾಡಿ.
ಅಶೋಕಣ್ಣ.
ಆಗಿದೆ ಮೇಡಮ್, ಹೋದ ವರ್ಷ ಕೂಡ ಇಲ್ಲಿ ಆಗಿದೆ.
400 crore ಅಲ್ವಾ?
ಆ ಕಡೆಯಲ್ಲಿ ಮಾಡಿದ್ದಾರೆ.
ಅಲ್ಲ, ನಾವು ಮೇಡಮ್ ಮರವಂತೆ ಮತ್ತೆ ಪಡುಕೋಣೆಯಲ್ಲಿ ಮಾಡಿದ್ರಲ್ಲ, ಅದೇ ರೀತಿ ಮಾಡಬೇಕು. ಈಗ ಇದರ ಮೇಲೆ ಕಲ್ಲು ತಂದು ಹಾಕಿದ್ರೆ ಏನೂ ಪ್ರಯೋಜನ ಇಲ್ಲ. ಇದು ಇನ್ನೂ ಕೂಡ ಕಡ
ತುಂಬಾ ಹಿಂದೆ ಅಲ್ಲಿ ಹಾಕಿಲ್ಲ.
ಹೊತ್ತಿಗೆ ಈಗ ಇಲ್ಲಿ
ಗೊಬ್ಬರದ ಟೈಮ್ ಇನ್ನೊಂದು ನಂತರ ಶುರುವಾಗ್ತದೆ, ಮತ್ತೆ ರಾತ್ರಿ ತನಕ.
1 ಗಂಟೆ
ಇಲ್ಲಿ ಮೀಟಿಂಗ್ ಹೋಗುತ್ತೆ ಅಂತ ಹೇಳಿದ್ರು ತಾನೆ.
ತಾತ್ಕಾಲಿಕವಾಗಿ ನಾವು ಇವನ್ನೆಲ್ಲ ಏನು ಟೆಂಪ್ರರಿ ಅರೇಂಜ್ಮೆಂಟ್ಸು, ಪರ್ಮನೆಂಟ್ ಸೊಲ್ಯೂಷನ್ನು ಅಂತಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡು ಸೇರಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ತಗೊಳ್ಬೇಕಾಗುತ್ತೆ. ತಡೆಗೋಡೆ ಅಂದರೆ ಶಾಶ್ವತವಾದಂಥ ತಡೆಗೋಡೆ. ಈಗ ಗುಜರಾತ್ನಲ್ಲಿ ಮಾಡಿದ್ದಾರೆ, ಮುಂಬೈನಲ್ಲಿ ಮಾಡಿದ್ದಾರೆ. ಆ ರೀತಿ ತಡೆಗೋಡೆ ಮಾಡಿದ್ರಷ್ಟೇ ನಮಗೆ ಅನುಕೂಲ ಆಗುತ್ತೆ. ಮೊನ್ನೆ DC ಮತ್ತು CO ಮೀಟಿಂಗ್ನಲ್ಲಿ ದಿನೇಶ್ ಗುಂಡೂರಾವ್ ಆಗಲಿ, ನಾವಾಗಲಿ, ನಮ್ಮ DC ಅವರಾಗಲಿ ಎಲ್ಲರೂ ಚರ್ಚೆ ಮಾಡಿದ್ದೀವಿ. ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿಲಿಕ್ಕೆ ಈಗಾಗಲೇ 400 ಚಿಲ್ಲರೆ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ವಿ, ಅವರು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಆದಷ್ಟು ಬೇಗ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ. ನನ್ನ ಉಸ್ತುವಾರಿನಲ್ಲೇ ಇದಾಗಬೇಕು ಕೆಲಸ ಅಂತ ನನ್ನ ಆಸೆ.
ನಿಮ್ಮ ನೇರ ಮಾತುಗಳು ಕೇಂದ್ರದಿಂದ ಏನು ಅನುದಾನ ಬರ್ತಾ ಇಲ್ಲ ಅಂತ ಹೇಳುವಂತ
ನಾವು ಪ್ರಯತ್ನ ಮಾಡ್ತೀವಿ. ನಾನು ಬೇರೆಯವ್ರ ಮೇಲೆ ಆರೋಪ ಮಾಡೋದು ಬೇಡ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ, ಈಗ ತಾತ್ಕಾಲಿಕ ಕಾಮಗಾರಿ ಅಂತ ಹೇಳಿ ನೀವು ಲಾಸ್ಟ್ ಟೈಮ್ ಕೂಡ ಇದೇ ಮಾತನ್ನು ಹೇಳಿ ಹೇಳಿ ಹೋಗಿದೆ.
ಹೌದು ಹೌದು ಹಾಂ, ಆ ಕಡೆ ಹೌದು.
ಅಲ್ಲಿಗೆ ತಾತ್ಕಾಲಿಕ ಕಾಮಗಾರಿ ಅಲ್ಲಿಗೆ ಅಲ್ಲಿ ಕೂಡ ಏನು ನಡೀಲಿಲ್ಲ ಅಂತ ಹೇಳುವಂಥದ್ದನ್ನು ನಾನು ನಿಮಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಒಂದು ಲೋಡ್ ಕಲ್ಲು ಸಹ ತರ್ಲಿಲ್ಲ.
ಇದಕ್ಕೆಲ್ಲ ಕಾರಣ ಏನಾಗಿದೆ?
ಕಾರಣ ಏನು ಅಂದರೆ ಹಿಂದೆ
ಪ್ರಾಕೃತಿಕ ವಿಕೋಪ ನಿಧಿಯಿಂದ ನೀವೀಗ ಇದಕ್ಕೆ ಕೊಡ್ತಾ ಇಲ್ಲ, ಬೇರೆ ಹಣ ನೀವು ಇಲ್ಲಿಗೆ ತರ್ತಾ ಇಲ್ಲ.
ಖಂಡಿತ ಒಪ್ಕೊಂಡೆ. ಆದರೆ 10 ಕೋಟಿ, 20 ಕೋಟಿ ಅದರಿಂದ ಏನು ಲಾಭ ಆಗೋದಿಲ್ಲ. ಪ್ರತಿ ವರ್ಷ ನೆರೆ ಬರುತ್ತೆ, ಪ್ರತಿ ವರ್ಷ ಇದು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಮ್ಮ ರಾಜ್ಯದಲ್ಲಿ ಸುಮಾರು 300 ಕಿಲೋಮೀಟರ್ ನಮಗೆ ಸಮುದ್ರ ಅದ್ರ ಕರಾವಳಿ ಇದೆ.
ಕರಾವಳಿ ಇದೆ.
ಅದರಲ್ಲೂ ಉಡುಪಿ ಜಿಲ್ಲೆನಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಇದೆ. ನಾವು ಏನಾದರೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಧ್ಯದಲ್ಲಿ ಒಂದು ವಿಚಾರ ಮಾಡಿದ್ವಿ, ಒಂದು ಟ್ರೀ ಬರುತ್ತೆ, ಆ ಟ್ರೀ ಪ್ಲಾಂಟೇಶನ್ ಮಾಡಬೇಕು ಅಂತ ವಿಚಾರ ಮಾಡಿದ್ವಿ.
ಕಾಂಡ್ಲ.
ಅದು ಆಗ್ಲಿಲ್ಲ. ಈಗ ಏನಾದರೂ ಇದೊಂದು ತಡೆಗೋಡೆಯನ್ನೇ ನಾವು ಮಾಡಬೇಕು ಅಂತ ನಾನು ದಿನೇಶ್ ಗುಂಡೂರಾವ್ ಸರ್ ನಾವು ಮಾತಾಡ್ಕೊಂಡಿದ್ದೀವಿ.
ಮೂರು ಜಿಲ್ಲೆಗಳಿಗೆ ಒಟ್ಟಿಗೆ
ಇವು
ಕಳೆದ ಬಾರಿಯ ಕಡಲ್ಕೊರೆತ ನಂತರ ಏನಾದರೂ ಪ್ರೊಸೀಜರ್ ಆಗಿದೆ, ಅಲ್ಲಿ ಸ್ಟಾಪ್ ಆಗಿದೆ.
ಅವು ಆಗಿದೆ ಆಗಿದೆ. ನಾವು ಅದೇ ಹೇಳಿದ್ವಲ್ಲ, 403 3 ಅಥವಾ 30
478 ಪ್ರಸ್ತಾವನೆ.
ಈಗ ಹೋಗಿದೆ ಸೆಂಟ್ರಲ್ಗೆ.
478 ಕೋಟಿಯ ಪ್ರಸ್ತಾವ. ಹೌದು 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 ಹೌದು.
ಅದು ಯಾವಾಗ ಬರ್ತದೆ?
ಸೊ ಅದನ್ನು ನೀವು ಈಗ ಕಾಯ್ತಾ ಇದ್ದೀರಿ.
ಈ ಜಾಗ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ.
ಪಾಪ ಒಪ್ಪಿಕೊಂಡೆ ನಾನು.
ನೀವು ಯಾವಾಗಲೂ ಬರುವಾಗಲೂ ಇದನ್ನೇ ಹೇಳಿ ಹೋಗ್ತೀರ. ನಾವೇನ್ ಮಾಡ್ಬೇಕು ಅಂತ ಅದನ್ನು ಇಮಿಡಿಯೇಟ್ ಆಗಿ ಪ್ರೊಸೀಡ್ ಮಾಡ್ಬೇಕು ನೀವು. ಹಾಗೆ ಮಾಡಿದ್ರೆ ಏನಾದ್ರೂ ಆಗ್ತದೆ.
ಖಂಡಿತ ಅವರು ಹೇಳ್ತಾರೆ. ನಿಜ, ಮಾಡೋಣ, ಖಂಡಿತ ಮಾಡೋಣ.
ಇಲ್ಲ, ಪ್ರಯತ್ನ ಮಾಡ್ತಾ ಇದ್ದೇವೆ, ಚರ್ಚೆಗಳಾಗ್ತಾ
ನಾವೇ ಏನ್ ಮಾಡುದು ಈಗ? ನಮ್ಗೆ ದುಡಿಲಿಕ್ಕೆ ಏನು?
ಟೋಟಲ್ ಗ್ಯಾಪ್ ಇರೋದು 700 ಮೀಟರ್ ಈ ಸ್ಟ್ರೆಚ್ಚಲ್ಲಿ. ಮಿಕ್ಕಿದ ಎಲ್ಲ ಕಡೆನೂ ನಾವು ಇದು ಮಾಡಿ ಪರ್ಮನೆಂಟ್ ವಾಲ್ ಮಾಡಿದ್ವಿ. ಅಲ್ಲೇನು ಪ್ರಾಬ್ಲಮ್ ಇಲ್ಲ. ಈ ಗ್ಯಾಪ್ ಒಂದು 700 ಮೀಟರ್ ಇದೆ. ಇದನ್ನ ಮಾಡಲಿಕ್ಕೆ ನಮಗೆ ಒಂದು 850 ಲಕ್ಷ ಬೇಕು ಮೇಡಮ್, ಪರ್ಮನೆಂಟ್ ವಾಲ್ ಮಾಡಬೇಕು. ಟೆಂಪ್ರವರಿ ಮೇಡಮ್, 1 ಮೀಟ್ರಿಗೆ 1.25 lakhs permanent structure 1 meter. ಅದೇ ಟೆಂಪ್ರವರಿ ಒಂದು ಸೆಕ್ಷನ್ ಕೊಟ್ಟಿದ್ದಾರೆ CWPRS ಅವರು. ಅದನ್ನ ಮಾಡಬೇಕಾದ್ರೆ 1 ಮೀಟ್ರಿಗೆ 70,000 ಬೇಕು.
ಮೀಟರ್ ಮಧ್ಯೆ
ಇಲ್ಲಿ ಇಲ್ಲಿ ಮಧ್ಯೆ ಮಧ್ಯೆ ಗ್ಯಾಪ್ ಮೀಟರ್ ಇನ್ನು ಮಿಕ್ಕಿದ ಕಡೆ ಎಲ್ಲ ಸಿ ವಾಲ್ ಇದೆ ಪರ್ಮನೆಂಟ್.
DC light.